ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ನಾವು ನೆಕ್ಸ್ಟ್ ಪ್ಲೇಸ್ ನೋಡಕ್ಕೆ ಬಂದಿರೋದ ಮಡಿಕೇರಿ ಸೈಡ್ ಇರೋ ಪ್ಲೇಸಸ್ನ. ಸೊ ಮಡಿಕೇರಿ ಒಳಗೆ ಫಸ್ಟ್ ಅಬ್ಬೆ ಫಾಲ್ಸ್ ನೋಡಕ್ಕೆ ಬಂದಿದ್ದು. ಸೊ ಈಗ ಅಬ್ಬೆ ಫಾಲ್ಸಿಗೆ ಬಂದು ರೀಚ್ ಆಗಿ ಈಗ ಎಂಟ್ರೆನ್ಸಲ್ಲಿ ಫೀ ತಕ್ಕೊಂಡು ಎಲ್ಲರೂ ಫಾಲ್ಸ್ ಕಡೆ ನೋಡಕ್ಕೆ ಕೆಳಗೆ ನಡ್ಕೊತ ಹೊಂಟಿದ್ದು. ನೀರಿನ ಸೌಂಡ್ ಈಗ ನಡ್ಕೊಂತ ಹೋಗೋ ಜಾಗದಾಗ ಸೌಂಡ್ ಬರಾಕ್ ಸ್ಟಾರ್ಟ್ ಆಗಿತ್ತು.
ಹಾಯ್ ಹಾಯ್ ಹಾಯ್. ಸ್ವಲ್ಪ ಫಾಸ್ಟ್ ಫಾಸ್ಟ್ ಬರ್ರಿ, ಹಾಯ್ ಮಾಡ್ರಿ. ಮಮ್ಮಿ ಹಾಯ್ ಮಾಡಿ ಹೋಗ.
ನೀರ್ ಸೌಂಡ್
ಎಲ್ಲಿ ನಾ ಹೋದೆ. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಎಟ್ಲ ದೂರದ ನಾನು ಬರೋದು.
ರಿಯಾ ನೀ ಮಾಡಕ್ಕೀಗ? ರಿಯಾ ಮಾಡ್, ಪಟ್ನ ಮಾಡ್ರಿಯಾ. ಮಮ್ಮಿ ಮಾಡ ಈಗ. ಹ್ಮ್
ಸವಿತಾ ಅಣ್ಣ ಮುಂದೆ ಹೋಗಿದ್ರು, ಅವರು ಮುಂದೆ ನಡ್ಕೊತ ಹೊಂಟಿದ್ರು, ಅವ್ರ ಹಿಂದಿಂದ ನಾವೆಲ್ಲರೂ ಇದ್ದು. ಸೊ ಅರ್ಧ ತನಕ ಹೋದ ಹೋದಂಗೆ ಹೋದಂಗೆ ಒಟ್ಟ ಇನ್ನೂ ನೀರಿನ ಸೌಂಡು ಕೇಳಿಸ್ತಾ ಇರಲಿಲ್ಲ. ಬಟ್ ಮುಂದೆ ಹೋದಂಗೆ ಹೋದಂಗೆ ನೀರಿನ ಸೌಂಡು ಕೇಳ್ಸಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಫಾಲ್ಸ್ ಕಾಣುವತ್ತಾಗಿತ್ತು. ಸೊ ಫಾಲ್ಸ್ ಎಲ್ಲಿ ಇನ್ನೂ ಹಿಡನ್ದಾಗೈತಿ ಅಂತ ಅನ್ಕೊತ ಹೊಂಟಿದ್ದು. ಭಾಳ ಸ್ಟೆಪ್ಸ್ ಇದ್ದು. ಹತ್ತಿರ ಮಮ್ಮಿ ಅನ್ನತ್ತಿರು, ನಮಗೇನು ನಡ್ಯೋಕ್ಕಾಗಂಗಿಲ್ಲ, ನೀವು ಹೋಗಿ ನೋಡ್ಕೊಂಬರ್ರಿ ಅನ್ನತ್ತಿರು. ಇಲ್ಲ, ಇನ್ನೇನು ಇಲ್ಲಿ ತನಕ ಬಂದಿದ್ದೆವು, ಫಾಲ್ಸ್ ನೋಡೋಣ, ಹೋಗ್ತಾರೇನ ಬರ್ರಿ ಅಂತ ಅಂದ ಕುಂತು ಮಾಡಿ ಅವ್ರನ್ನ ಕರ್ಕೊಂಡು ಎಳ್ದಾಡ್ಕೊಂತ ಬಂದು ಫೈನಲಿ ಫಾಲ್ಸ್ಗೆ ರೀಚ್ ಆದು. ಸೊ ಈಗ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೇಕು, ಇದು ಅಬ್ಬೆ ಫಾಲ್ಸ. ನೋಡೋಕೆ ಮಸ್ತ್ ಐತಿ ಮತ್ತು ವ್ಯೂ ಪಾಯಿಂಟ್ ಅಂತೂ ಸೂಪರ್ ಆಗೈತಿ. ಸೊ ಇಲ್ಲೇನು ಅಷ್ಟೊಂದು ಡೇಂಜರಸ್ ಪ್ಲೇಸ್ ಏನಿಲ್ಲ, ದೂರಿಂದನೇ ಎಲ್ಲರೂ ನಿಂತು ನೋಡ್ಬೋದು, ದೂರಿಂದನೇ ಫೋಟೋ ತಕ್ಕೊಳ್ಳೋದು, ನೀರಿನಾಗ ಇಳಿಯೋದು ಮಾಡೋದು ಆ ಥರದ್ದು ಯಾವುದು ಇಲ್ಲಿ ಇಲ್ಲ. ಈಗ ನಾವು ಈ ಥರ ಫಾಲ್ಸಿಗೆ ಹೊಂಟಿದ್ದೇವಂತ ಅಂದ ತಕ್ಷಣ ನಮ್ಮ ಮಮ್ಮಿ ಹತ್ತಿರ ಎಲ್ಲ ಸ್ಟಾರ್ಟ್ ಮಾಡಿದರು, ನೀರು ಒಳಗೆ ಹೋಗೋದಿಲ್ಲ, ದಂಡಿಗೆ ನಿಲ್ಲಬೇಕು, ಅಲ್ಲಿ ನಿಲ್ಲಬೇಕು ಅಂತ ಲೆಕ್ಚರ್ ಸ್ಟಾರ್ಟ್ ಮಾಡಿದರು. ಅವ್ರಿಗೆ ಹೇಳಿದ್ದು, ಇದೆಲ್ಲ ನೀರೊಳಗೆ ಹೋಗೋ ಪ್ಲೇಸ್ ಅಲ್ಲ, ದೂರ ನಿಂತು ನೋಡೋದೈತಿ, ಟೆನ್ಷನ್ ತೊಗೋಬ್ಯಾಡ್ರಿ, ಚಲೋ ಐತಿ, ದೂರಿಂದನ ನಿಂತು ನೋಡಿ ಬರೋಣ ಅಂತಂದು. ಅವಾಗ ಅವ್ರಿಗೂ ಸಮಾಧಾನ ಆಯಿತು ಮತ್ತು ಎಲ್ಲರಿಗೂ ಪ್ಲೇಸನ್ನು ಇಷ್ಟನೂ ಆಯಿತು. ಅಬ್ಬೆ ಫಾಲ್ಸ್ ನೋಡಿಕೊಂಡು ವಾಪಸ್ ಬರ್ಬೇಕಂದ್ರೆ ಬರುವಾಗ ಅಂದ್ರೆ ಫುಲ್ ಜೋರು ಮಳೆ ಬಿಡಾಕೆ ಹಿಡೀತು. ಇಷ್ಟು ಜೋರು ಮಳೆ ಅಂದ್ರೆ ಮುಂದೆ ರೋಡೂ ಕಾಣಿಸ್ವತ್ತಾಗಿತ್ತು. ನಾವೆಲ್ಲರೂ ಅನ್ನಕ್ಕೆ ಹಿಡಿದು, ನಾವು ಅಬ್ಬೆ ಫಾಲ್ಸ್ ನೋಡೋತನ ಮಳೆ ಪಾಲಿಸಿತಲ್ಲ, thank god, ಅದೊಂದು ಒಳ್ಳೇದಾಯಿತು ಅಂದು. ಈಗ ರಿಟರ್ನ್ ನಾವು ಗಾಡಿ ಒಳಗೆ ಕುಂತಿದ್ದು, ಆಗ ಶಿಸ್ತ ಮಳೆ ಬಿತ್ತು ಜೋರ ಒನ್ ಅವರ. ಅಲ್ಲಿಂದ ನಾವು ಕಾಫಿ ತೋಟ ನೋಡೋಕ್ಕಂತ ಬಂದಿದ್ದು, ಕಾಫಿ ಎಸ್ಟೇಟಿಗೆ.
ಹ್ಮ್ ಹಾಯ್ ಮಾಡ್ರಿ.
ಹಾಯ್.
Mummy hi.
Hi.
Hi ಅಂತ ಹೋಗೋದೇನು ಒಳಗೆ.
ಇದು ಕಾಫಿ ಎಸ್ಟೇಟ್ ನೋಡೋಕೆ ಭಾಳ ಚಂದಿತ್ತು. ಅಷ್ಟೊಂದು ದೊಡ್ಡದಿರಲಿಲ್ಲ ಅಂದ್ರೂ ಸ್ವಲ್ಪ ಸಣ್ಣದಿತ್ತು, ಬಟ್ ಚಲೋ ತಂಗೆ ಇತ್ತು ಮತ್ತು ಫುಲ್ ನೀಟ ಮತ್ತು ಇನ್ನೋವೇಟಿವ್ ಆಗಿ ಕ್ರಿಯೇಟ್ ಮಾಡಿದರು. ಎಲ್ಲರಿಗೂ ಇಷ್ಟ ಆಯಿತು ಈ ಥರ ಗುಹೆ ಥರ ಎಲ್ಲ ಮಾಡಿದ್ರಿಂದ ಒಳಗೆ ಹೋಗಿ ಪಾರಾಗಿ. ಮತ್ತು ತುಂಬ ದೊಡ್ಡದೂ ಇತ್ತು. ಎಲ್ಲ ಥರದ ಗಿಡಗಳನ್ನೆಲ್ಲನೂ ಹಚ್ಚಿದ್ರು ಮತ್ತು ಚಲೋ ಅನಿಸಿತು, ಬಂದಿದ್ದಕ್ಕೂ ವರ್ತ್ ಇತ್ತಂತ ಅನಿಸಿತು. ಇನ್ನೊಂದು ಏನು ಹೇಳಬೇಕಂದ್ರೆ, ನಾವು ಅಬ್ಬೆ ಫಾಲ್ಸ್ ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ ಅದೇ ರೂಟಲ್ಲಿ ಗ್ಲಾಸ್ ಬ್ರಿಡ್ಜಿಗೆ ಹೋಗಬೇಕಂತ ಪ್ಲ್ಯಾನ್ ಇತ್ತು. ನಾವು ಮೋಸ್ಟ್ ವಾಂಟೆಡ್ ಪ್ಲೇಸು ಮತ್ತು ಎಲ್ಲರದ್ದು ಎಕ್ಸೈಟ್ಮೆಂಟ್ ಪ್ಲೇಸ್ ಅಂದ್ರೆ ಗ್ಲಾಸ್ ಬ್ರಿಡ್ಜ್ ಮೇಲೆ ಎಲ್ಲರೂ ನಡೆಯೋದು, ಅದು ಭಾಳ ಇಷ್ಟ ಆಯಿತು. ಸೊ ಅದು ಅದ ಕಾರಣಕ್ಕೋಸ್ಕರ ನಾವೆಲ್ಲರೂ ಮಡಿಕೇರಿಗೆ ಬಂದಿದ್ದು. ಬಟ್ ಮಳೆ ಜೋರು ಬಂದಿರೋದ್ರಿಂದ ನಾವು ಗ್ಲಾಸ್ ಬ್ರಿಡ್ಜಿಗೆ ಹೋಗೋಕ್ಕಾಗಲಿಲ್ಲ. ನಾವು ಹೋದ್ರೂ ಅವ್ರು ಅಲ್ಲಿ ನಮ್ಮನ್ನು ಒಳಗೆ ಬಿಡಲಿಲ್ಲ, because ಬಂದ್ ಮಾಡಿರೋ ಅವರು. ಡಿ ಸಿ ಆರ್ಡ್ರ್ ಇದೆ, ಮಳೆ ಜೋರು ಐತಿ, ಒಂದೆರಡು ದಿನ ಗ್ಲಾಸ್ ಬ್ರಿಡ್ಜ್ ಮೇಲೆ ಯಾರೂ ನಡೆಯೋ ಹಾಗಿಲ್ಲ, ಬಂದ್ ಮಾಡಿದ್ದೇವೆ ಅಂತಂದರು. ಎಲ್ಲರಿಗೂ ಸಿಕ್ಕಾಪಟ್ಟೆ ಅಂದರೆ ಬೇಜಾರಾಯಿತು. ಮೇನಾಗಿ ಅದಕ್ಕೋಸ್ಕರ ಅಂತ ಮಡಿಕೇರಿಗೆ ಬಂದು ಅದೇ ಮಿಸ್ ಆಯಿತು ಅಂತಂದು, ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾದರೂ ಬಂದರೆ ಅದನ್ನು ಎಕ್ಸ್ಪಿರಿಮೆಂಟ್ ಮಾಡೋಣ ಅಂತಂದು ಕಾಫಿ ಎಸ್ಟೇಟಿಗೆ ಬಂದು ಈಗ ಕಾಫಿ ಎಸ್ಟೇಟ್ನೆಲ್ಲ ತಿರುಗಾಡಿ ಇಲ್ಲಿಂದ ಸೀದಾ ನಾವು ನಮ್ಮ ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. So this is the last place of our trip ಅಂತಲೇ ಹೇಳ್ಬೋದು. ಸೊ ಈ ಪ್ಲೇಸಿಗೆ ಬಂದಿದ್ದು ಇದು ಚೆನ್ನಾಗೇ ಇತ್ತು ಮತ್ತು ಇಷ್ಟನೂ ಆಯಿತು ಎಲ್ಲರಿಗೂ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.